ನಮಸ್ಕಾರ. ಇವತ್ತು ನಾವು ಮಾತಾಡೋಕ್ ಹೊರಟಿರೋ ಕತೆ ಮೊಲ ಮತ್ತು ಮಾಂತ್ರಿಕ ಗರಿ. ಇದೊಂದು ತುಂಬಾನೇ ಸರಳ ಕತೆ ಅಂತ ಅನ್ಸ್ಬೋದು. ಅದೇ ಇದರಲ್ಲಿ ಸ್ನೇಹ, ನಿಸ್ವಾರ್ಥತೆ ಅನ್ನೋ ದೊಡ್ಡ ದೊಡ್ಡ ಪಾಠಗಳು ಹೇಗೆ ಅಡಗಿವೆ ಅಂತ ನೋಡೋಣ ಬನ್ನಿ. ಕತೆ ಶುರುವಾಗೋದೇ ಒಂದಾನೊಂದು ಕಾಲದಲ್ಲಿ ಅಂತ ಅಲ್ವಾ? ಇದು ಬರೀ ಒಂದು ವಾಕ್ಯ ಅಲ್ಲ, ಇದು ಕೇಳುಗರನ್ನ ತಕ್ಷಣ ವಾಸ್ತವದಿಂದ ದೂರ ಮಾಡಿ ಒಂದು ಕಲ್ಪನಾ ಲೋಕಕ್ಕೆ ಸಿದ್ಧ ಮಾಡೋ ಒಂದು ಟ್ರಿಕ್ ಇದ್ದಾಗೆ. ಸರಿ, ಹಾಗಿದ್ರೆ ಮೊದಲು ನಮ್ಮ ಹೀರೋನ ಪರಿಚಯ ಮಾಡ್ಕೊಳ್ಳೋಣ. ಅವನ ಹೆಸರು ಬೆನ್ನಿ. ನೋಡಿ, ಯಾವುದೇ ಒಳ್ಳೆ ಕಥೆಯಲ್ಲಿ ಹೀರೋ ಪಾತ್ರವೇ ಮುಖ್ಯ ಅಲ್ವಾ? ಇಲ್ಲೂ ಹಾಗೇನೆ. ಇಲ್ಲಿ ಬೆನ್ನಿಯ ಎರಡು ಮುಖ್ಯ ಗುಣಗಳನ್ನ ನಮಗೆ ಪರಿಚಯ ಮಾಡಿಸ್ಕೊಳ್ಳಾಗ್ತಿದೆ. ಒಂದು, ಹೊಸ ಜಾಗಗಳನ್ನ ನೋಡ್ಬೇಕು ಅನ್ನೋ ಕುತೂಹಲ. ಇನ್ನೊಂದು, ಎಲ್ಲರ ಜೊತೆ ಫ್ರೆಂಡ್ಲಿಯಾಗಿರೋ ಸ್ವಭಾವ. ನೋಡಿ, ಇದೇ ಎರಡು ಗುಣಗಳು ಅವನನ್ನ ಮುಂದಿನ ಸಾಹಸಕ್ಕೆ ತಳ್ತಾವೆ. ಆ ಕುತೂಹಲ ಇಲ್ಲದಿದ್ರೆ ಅವನಿಗೆ ಆ ಮಾಂತ್ರಿಕ ಗರಿ ಸಿಗ್ತಾನೇ ಇರ್ಲಿಲ್ಲ. ಇಲ್ಲಿಂದ ಕತೆಗೆ ಒಂದು ಹೊಸ ತಿರುವು ಸಿಗುತ್ತೆ. ಇದನ್ನ ಇನ್ಸೈಟಿಂಗ್ ಇನ್ಸಿಡೆಂಟ್ ಅಂತಾರೆ. ಅಂದ್ರೆ ಕಥೆಯನ್ನ ಶುರು ಮಾಡೋ ಒಂದು ಘಟನೆ. ಬೆನ್ನಿಯ ಆ ಸಾಮಾನ್ಯ ಜೀವನವನ್ನ ಬದಲಾಯಿಸೋ ಒಂದು ರಹಸ್ಯಮಯ ಘಟನೆ ಈಗ ಶುರುವಾಗುತ್ತೆ. ಕಥೆ ಹೇಳೋರು ಇಲ್ಲಿ ಒಂದು ಪ್ರಶ್ನೆ ಕೇಳ್ತಾರೆ, ಆ ದಿನ ಬೆನ್ನಿಗೆ ಅಂಥದ್ದು ಏನ್ ಕಾದಿತ್ತು? ಇದು ಸುಮ್ನೆ ಕ್ಯೂರಿಯಾಸಿಟಿ ಕೆರಳಿಸೋಕಷ್ಟೇ ಅಲ್ಲ, ಕಥೆಯ ಸ್ಪೀಡ್ನೂ ಹೆಚ್ಚಿಸುತ್ತೆ. ಇದು ಒಂದು ಸಿಂಪಲ್ ಟೆಕ್ನಿಕ್ ಅಷ್ಟೇ. ಆ ವಸ್ತು ಬೇರೇನೂ ಅಲ್ಲ, ಒಂದು ಹೊಳೆಯೋ ಬಣ್ಣ ಬಣ್ಣದ ಗರಿ. ಇದನ್ನ ಕಥೆಯ ಭಾಷೆಯಲ್ಲಿ ಮ್ಯಾಕ್ ಗಫಿನ್ ಅಂತ ಕರೀತಾರೆ. ಅಂದ್ರೆ ಕಥೆಯನ್ನ ಮುಂದೆ ತಗೊಂಡೋಗೋಕೆ ಸಹಾಯ ಮಾಡೋ ಒಂದು ವಸ್ತು. ಅದರ ಸೌಂದರ್ಯ, ಅದರ ರಹಸ್ಯ, ಇದೆಲ್ಲ ಬೆನ್ನಿಯ ಕುತೂಹಲವನ್ನ ಹೆಚ್ಚಿಸಿ ಅವನನ್ನ ಅವನ ಸೇಫ್ ಝೋನ್ನಿಂದ ಹೊರಗೆ ಬರೋ ಹಾಗೆ ಮಾಡುತ್ತೆ. ಬೆನ್ನಿಯ ಆ ಗರಿಯನ್ನ ಹಿಂಬಾಲಿಸ್ಕೊಂಡು ಹೋಗಿ ಸೇರೋದು ಆಲಿವರ್ ಅನ್ನೋ ಗೂಬೆ ಹತ್ರ. ಗೊತ್ತಾ? ಹೆಚ್ಚಿನ ಕಥೆಗಳಲ್ಲಿ ಹೀಗೆ ಆಗುತ್ತೆ. ಹೀರೋ ತನ್ನ ಪ್ರಯಾಣದಲ್ಲಿ ಒಬ್ಬ ಜ್ಞಾನಿ, ಅಂದ್ರೆ ಮೆಂಟರ್ ಅಥವಾ ಮಾರ್ಗದರ್ಶಕನನ್ನ ಭೇಟಿ ಮಾಡ್ತಾನೆ. ಇಲ್ಲಿ ಆ ಪಾತ್ರವನ್ನ ಆಲಿವರ್ ಮಾಡ್ತಿದ್ದಾನೆ. ಈಗ ಕಥೆಯ ಅಸಲಿ ತಿರುವು ಬರೋ ಸಮಯ. ಆ ಮಾರ್ಗದರ್ಶಕ ಅಂದ್ರೆ ಆಲಿವರ್ ಆ ನಿಗೂಢ ಗರಿಯ ಹಿಂದಿರೋ ಶಕ್ತಿ ಏನು ಅಂತ ಈಗ ರಿವೀಲ್ ಮಾಡ್ತಾನೆ. ಆಲಿವರ್ ಹೇಳೋ ಈ ಒಂದು ಮಾತು ಕಥೆಯ ದಿಕ್ಕನ್ನೇ ಪೂರ್ತಿ ಬದಲಾಯಿಸ್ಬಿಡುತ್ತೆ. ಆ ಗರಿ ಬರೀ ಸುಂದರವಾದ ವಸ್ತುವಲ್ಲ, ಅದೊಂದು ದೊಡ್ಡ ಶಕ್ತಿಯ ಮೂಲ. ಇದು ಬೆನ್ನಿಯ ಮುನ್ನೆ ಒಂದು ಪ್ರಶ್ನೆ ಇಡುತ್ತೆ, ಈ ಪವರ್ನ ನೀನು ಹೇಗೆ ಬಳಸ್ತೀಯಾ?
ಇದು ಬೆನ್ನಿಗೆ ಒಂದು ರೀತಿ ಪರೀಕ್ಷೆ ಇದ್ದಾಗೆ. ತನಗೆ ಸಿಕ್ಕಿರೋ ಈ ಶಕ್ತಿಯನ್ನ ಅವನು ತನಗೋಸ್ಕರ ಬಳಸ್ತಾನ ಅಥವಾ ಎಲ್ಲರ ಒಳ್ಳೇದಕ್ಕೆ ಬಳಸ್ತಾನ? ಅವನು ತಗೊಳ್ಳೋ ನಿರ್ಧಾರವೇ ಈ ಕಥೆಯ ನೀತಿ ಏನು ಅನ್ನೋದನ್ನ ಹೇಳುತ್ತೆ.
ಬೆನ್ನಿಯಲ್ಲಿ ನಿಸ್ವಾರ್ಥದ ದಾರಿಯನ್ನೇ ಆರಿಸ್ಕೊಳ್ತಾನೆ. ನೋಡಿ, ಈ ಒಂದು ನಿರ್ಧಾರ ಅವನನ್ನ ಕೇವಲ ನಾಯಕನಾಗಿ ಅಲ್ಲ, ಒಬ್ಬ ನಿಜವಾದ ಹೀರೋ ಆಗಿ ಮಾಡುತ್ತೆ. ಅವನಲ್ಲಿರುವ ದಯೆ, ತನ್ನ ಸಮುದಾಯದ ಬಗ್ಗೆ ಇರುವ ಕಾಳಜಿ ಎಲ್ಲವೂ ಇಲ್ಲಿ ಕಾಣಿಸುತ್ತೆ. ನೋಡಿ, ಆ ಹಾರೈಕೆಯ ಪರಿಣಾಮವನ್ನ ಇಲ್ಲಿ ಮೂರು ಹಂತಗಳಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಮೊದಲು ಬೆನ್ನಿ ಮನಸ್ಸಿನಿಂದ ಹಾರೈಸ್ತಾನೆ. ತಕ್ಷಣವೇ ಇಡೀ ಕಾಡು ಬೆಳಕಿನಿಂದ ಹೊಳೆಯುತ್ತೆ. ಕೊನೆಗೆ ಕಾಡಿನ ಎಲ್ಲ ಪ್ರಾಣಿಗಳ ಮುಖದಲ್ಲೂ ನಗು. ಕಾರಣ ಮತ್ತು ಪರಿಣಾಮ ಎಷ್ಟು ಸ್ಪಷ್ಟವಾಗಿದೆ ನೋಡಿ.
ಬೆನ್ನಿಯ ಆ ಒಂದು ಆಯ್ಕೆಯ ನಂತರ ಕಥೆ ತನ್ನ ಕ್ಲೈಮ್ಯಾಕ್ಸಿಗೆ ಬಂದು ತಲುಪುತ್ತೆ.
ಕಾಡಿನಲ್ಲಿ ಆಗಿರೋದು ಬರೀ ತಾತ್ಕಾಲಿಕ ಬದಲಾವಣೆ ಅಲ್ಲ, ಅದೊಂದು ಹೊಸ ಆರಂಭ, ಒಂದು ಹೊಸ ಯುಗ ಅನ್ಬೋದು.
ಈ ಹಾರೈಕೆಗಿಂತ ಮುಂಚೆ ಮತ್ತು ಹಾರೈಕೆಯ ನಂತರ ಅನ್ನೋ ಹೋಲಿಕೆ ಇದೆಯಲ್ಲ, ಇದು ಕತೆಯ ನೀತಿಯನ್ನ ಇನ್ನಷ್ಟು ಸ್ಪಷ್ಟ ಮಾಡುತ್ತೆ. ಒಂದೇ ಒಂದು ನಿಸ್ವಾರ್ಥ ಕೆಲಸ ಒಂದು ಇಡೀ ಜಾಗವನ್ನ, ಸಂಬಂಧಗಳನ್ನ ಹೇಗೆ ಶಾಶ್ವತವಾಗಿ ಬದಲಾಯಿಸ್ಬೋದು ಅನ್ನೋದಕ್ಕೆ ಇದೇ ಸಾಕ್ಷಿ. ಬೆನ್ನಿ ಮತ್ತೆ ಆಲಿವರ್ ಈಗ ಬರೀ ಸ್ನೇಹಿತರಲ್ಲ, ಅವರು ಆ ಕಾಡಿನ ಜವಾಬ್ದಾರಿಯುತ ರಕ್ಷಕರು ಕೂಡ.
ಹೀಗೆ ಅವರಿಬ್ಬರ ಹೊಸ ಜವಾಬ್ದಾರಿ ಶುರುವಾಯಿತು. ಇದು ಕಥೆಯ ಅಂತ್ಯ ಅಷ್ಟೇ ಅಲ್ಲ, ಸ್ನೇಹ ಮತ್ತು ಜವಾಬ್ದಾರಿಯ ಒಂದು ಹೊಸ ಅಧ್ಯಾಯದ ಆರಂಭ. ಹಾಗಿದ್ರೆ ಈ ಕಥೆಯಿಂದ ಸ್ನೇಹದ ಬಗ್ಗೆ ಏನ್ ಕಲಿಬೋದು? ನಿಜವಾದ ಸ್ನೇಹ ಅಂದ್ರೆ ಬರೀ ಒಟ್ಟಿಗೆ ಇರೋದಲ್ಲ, ಅದೊಂದು ಜವಾಬ್ದಾರಿ ಕೂಡ ಅನ್ನೋದಲ್ವಾ? ಈ ಒಂದು ಯೋಚನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ಮುಂದಿನ ಸಲ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ.